ಭಾರತದ ಒಂದೇ ಒಂದು ಕ್ಷಿಪಣಿಯನ್ನು ತಡೆದಿಲ್ಲ ಪಾಕಿಸ್ತಾನ. ತನ್ನ ದೇಶದ ದುರ್ಬಲ ರಕ್ಷಣಾ ವ್ಯವಸ್ಥೆಯನ್ನೇ ಪ್ರಶ್ನಿಸಿದ ಪಾಕಿಸ್ಥಾನಿ. ಮಾನ ಉಳಿಸಿಕೊಳ್ಳಲು ಫೇಕ್ ಸುದ್ದಿ ಹಂಚುತ್ತಿದೆ ಪಾಕ್ ಸರ್ಕಾರ. ಭಾರತವು ನುಗ್ಗಿ ಹೊಡೆದಿದೆ ಅಂದರೆ ನಮಗೆ ಅವರ ಕ್ಷಿಪಣಿಗಳನ್ನು ತಡೆಯಲಾಗಲಿಲ್ಲ ಎಂದು ಗೋಳಾಡಿದ ಪಾಕಿಸ್ತಾನಿಯೊಬ್ಬನ ವಿಡಿಯೋ ಈಗ ಭಾರೀ ಸದ್ದು ಮಾಡುತ್ತಿದೆ. ಅವರು ನಮ್ಮ ನೆಲಕ್ಕೆ ನುಗ್ಗಿ ಹೊಡೆದಿದ್ದಾರೆ. ಭಾರತದ ಕ್ಷಿಪಣಿಗಳು ಪಾಕಿಸ್ತಾನದಲ್ಲಿ ತನ್ನ ಗುರಿಗಳನ್ನು ನಿಖರವಾಗಿ ತಲುಪಿದೆ. ಕ್ಷಿಪಣಿ ದಾಳಿ ನಡೆದ ಸ್ಥಳಗಳು ಈಗ ಅವಶೇಷಗಳಾಗಿ ಮಾರ್ಪಟ್ಟಿದೆ. ಈಗ ಅಲ್ಲಿ ಏನೇನೂ ಉಳಿದಿಲ್ಲ. ಇಷ್ಟಾದರೂ ಭಾರತದ ಒಂದೇ ಒಂದು ಕ್ಷಿಪಣಿಯನ್ನು ತಡೆಯಲು ಪಾಕಿಸ್ತಾನಕ್ಕೆ ಸಾಧ್ಯವಾಗಲಿಲ್ಲ ಯಾಕೆ ಎಂದು ಸ್ವತಃ ತನ್ನ ಸರ್ಕಾರವನ್ನೇ ಆತ ಪ್ರಶ್ನೆ ಮಾಡಿದ್ದಾನೆ. ಭಾರತದ ಆಪರೇಷನ್ ಸಿಂಧೂರ್ನಿಂದ ತೀವ್ರ ಹತಾಶನಾದಂತೆ ಕಂಡುಬಂದಿರುವ ಆ ವ್ಯಕ್ತಿ ಇರಾನ್ ಇಸ್ರೇಲ್ ಮೇಲೆ ನೂರಾರು ಕ್ಷಿಪಣಿಗಳನ್ನು ಉಡಾಯಿಸುವಾಗ ಇಸ್ರೇಲ್ನ ಬಲಿಷ್ಠ ವಾಯು ರಕ್ಷಣಾ ವ್ಯವಸ್ಥೆಯು ಅವುಗಳನ್ನು ತಡೆಹಿಡಿಯಿತು ಮತ್ತು ದೊಡ್ಡ ಹಾನಿಯಾಗುವುದನ್ನು ತಪ್ಪಿಸಿತು. ಆದರೆ ಭಾರತದ ಕ್ಷಿಪಣಿ ದಾಳಿಯನ್ನು ತಪ್ಪಿಸಲು ಪಾಕಿಸ್ತಾನದ ರಕ್ಷಣಾ ವ್ಯವಸ್ಥೆ ಸಂಪೂರ್ಣ ವಿಫಲವಾಗಿದೆ. ಹೀಗಾಗಿ ಭಾರತೀಯ ಕ್ಷಿಪಣಿಗಳು ಯಾವುದೇ ಪ್ರತಿರೋಧವಿಲ್ಲದೆ ತಮ್ಮ ಉದ್ದೇಶಿತ ಗುರಿಗಳನ್ನು ಸುಲಭವಾಗಿ ತಲುಪಿದವು ಎಂದು ಆತ ವಿಷಾದಿಸಿದ್ದಾನೆ. ಅದಷ್ಟೇ ಅಲ್ಲದೆ ಭಾರತದ ಐದು ಜೆಟ್ಗಳನ್ನು ಉರುಳಿಸಿದ್ದೇವೆ ಎಂಬ ಪಾಕಿಸ್ತಾನದ ಹೇಳಿಕೆಯನ್ನು ಆತ ಟೀಕಿಸಿದ್ದಾನೆ. ಇದೆಲ್ಲವೂ ಫೇಕ್ ಸುದ್ದಿ. ಈ ಬಗ್ಗೆ ಹಂಚಿಕೊಳ್ಳಲಾದ ಚಿತ್ರಗಳು ಹಳೆಯವು ಎಂಬುದನ್ನು ಸ್ಪಷ್ಟಗೊಂಡಿದೆ. ಮುಖ ಉಳಿಸಿಕೊಳ್ಳಲು ಪಾಕ್ ಮಾಧ್ಯಮಗಳು ಸುಳ್ಳು ಸುದ್ದಿ ಹರಡುತ್ತಿದೆ ಎಂದಿದ್ದಾರೆ.